ನಿಮ್ಗೆ ಏನಾದ್ರು
ಎಂತ ಎಂತ?
ನಾನು ಇವನನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೊರಟದ್ದು.
ಹೌದು.
ನೀನು ಸಣ್ಣದಿರುವಾಗ ನಿನ್ನ ಅಮ್ಮ ಎತ್ಕೊಂಡಾಗ ನೀನ್ ಬಿದ್ದೆ ಅಂತೆ, ಬಂಡೆನೇ ಪುಡಿ ಆಯ್ತು.
ಜನ್ಮ ಆದಾಗ, ಜನ್ಮ ಆದ ಆ ಸಂದರ್ಭ. ಹೌದು, ಹಾ ಕೇಳಿದೆ.
ಹೌದು ಹೌದಾ ಅಲ್ವಾ?
ಹಾ,
ಬಂಡೆ ಪುಡಿ ಆಯ್ತು ಹೌದಾ ಅಲ್ವಾ?
ಬಂಡೆ ಪುಡಿಯಾದದ್ದು.
ಬಂಡೆನೇ ಪುಡಿ ಆಯ್ತಾ ಅಥವಾ ಪುಡಿ ಆದ ಬಂಡೆ ಮೇಲೆ ನೀನ್ ಬಿದ್ಯಾ
ಹಾ, ಏ ಪುಡಿಯಾದ ಬಂಡೆ ಮೇಲೆ ಬಿದ್ದದ್ದಲ್ಲ, ಬಿದ್ದಿದ್ದರಿಂದ ಪುಡಿಯಾದದ್ದು ಎನ್ನುವ ಹಾಗೆ ನಮ್ಮ ತಾಯಿಯವರು ಹೇಳಿದ್ದು, ಅಲ್ಲ ಉಳಿದವರೆಲ್ಲ ಹೇಳಿದ್ದು. ಈಗ
ಅಂತ ಪರೀಕ್ಷೆ ಮಾಡ್ಲಿಕ್ಕೆ ಹೊರಟದ್ದು ನಾನು.
ಹೌದಾ
ಗಟ್ಟಿ ಗಟ್ಟಿಯೇ ಮರ ನೀನು.
ಹೌದಾ, ಈಗ ಹೌದಾ, ಈಗ ಗಟ್ಟಿ ಇರಬಹುದು, ಆದ್ರೆ ಇನ್ನು ಹೆಚ್ಚು ಸಮಯ ನಿನ್ನನ್ನು ಇಲ್ಲಿ ನಿಲ್ಲಿಸಲಿಕ್ಕೆ ಆಗೋದಿಲ್ಲ.
ಹೌದು, ನೋಡ್ಲಿಕ್ಕೆ ಹೀಗಿದ್ದೆ. ಹೌದು.
ಕಾರ್ಯದಲ್ಲಿ ತೊಡಗಿದ್ರೆ ಹೀಗೆ ಆಗುವುದು.
ಹ್ಮ್.
ಎಷ್ಟು ಬೇಗ ಬಂದೆ.
ಹೌದಾ? ಏ, ಈಗ ನೀನು ಪರೀಕ್ಷೆ ಮಾಡಿದ್ದ, ಪರೀಕ್ಷೆಯಲ್ಲಿ ಕಲ್ಲಿನ ಮೇಲೆ ಬಿದ್ದಾಗಲೇ ಪುಡಿಯಾದದ್ದು ಅಂತ ಗೊತ್ತಾಯ್ತಾ?
ಹೌದು. ಮಾತೆಲ್ಲ ಬರ್ತೇನೆ.
ಅಲ್ಲ.
ತಡೀರಿ ಸ್ವಾಮಿ, ನನ್ನ ಕುದುರೆ ಒಂದು ಕಟ್ಟಿ ಬಿಡ್ತೇನೆ.
ಹಾ. ಎಂತ ಕೂಗುತ್ತಲ್ಲ?
ನೋಡ್ದ ಕುದುರೆ ಕುದುರೆ ಹೋಗುದು ಕೇಳಿದ್ರೆ ನೀವು.
ಎಂತ ಮಾಡುದು? ಅಲ್ಲ, ಅದು ಎಂತ ಮಾಡುದು?
ಅದು ಪಾಪ ತಿನ್ಲಿಕ್ಕೆ ಏನೂ ಇಲ್ಲ, ಇದೇ ಕಾಮಕವನ.
ವಾ, ನೀನು ಏ ಇವರಿಗೆ
ಹೇಗೆ ಗೊತ್ತಾಯ್ತು? ಉಂಟು, ಬರುವಾಗೆಲ್ಲ ಖರ್ಚು, ಹೊಟ್ಟೆ ಹಾಕಿದೆಲ್ಲ ಖಾಲಿ, ತಿನ್ಬೇಕಲ್ಲ.
ಏಯ್ ಏಯ್.
ನೋಡಿ ಇಲ್ಲೆಲ್ಲ ಬಳ್ಳಿ ಎಲ್ಲ ಹೋಗಿದೆ, ಮಣ್ಣು ರಾಶಿ ಹಿಂದೆ.
ಹ್ಮ್ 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 ಹ್ಮ್
ಎಂತಕ್ಕೆ ಈ ಪರದೇಶಿ ಪಾಂಡವರು ಗೆಡ್ಡೆ ಗೆಣಸನ್ನೆಲ್ಲ ಆಗದೆ ತಿನ್ನೋದು ಹೌದಲ್ಲ, ಅದೆಲ್ಲ ಮಣ್ಣಿನ ರಾಶಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಕುದುರೆಯ ಹೊಟ್ಟೆಗೆ ಏನಿಲ್ಲ, ಅದು ಕೂಗ್ತಾ ಉಂಟು.
ಹ್ಮ್.
ಇರ್ಲಿ, ಬಂದಿದ್ದಲ್ಲಿ ಹೌದಲ್ವಾ?
ಹಾ
ಬಂದಾಗ ಮಾತಾಡಿಸ್ಬೇಕಲ್ವಾ?
ಹಾ
ನೋಡು,
ಹಾ. ಹ್ಮ್ ಹ್ಮ್ ಹ್ಮ್.
ಹೌದು, ಏನೋ ಬದಲಾವಣೆ ಕಾಣ್ತಾ ಇದೆ.
ಹೌದು.
ಇದರಲ್ಲಿ ಯಾರೋ ಓಡಾಡಿದ ಹಾಗೆ ಕಾಣ್ತದಲ್ಲ, ಯಾರಿರಬಹುದು?
ಹ್ಮ್. ನೋಡಿ ನೋಡಿ.
ನೋಡುವ ನೋಡುವ.
ಅಲ್ಲಿ ಎಂತ ಶಬ್ದ ಆದಂಗೆ ಆಯ್ತಲ್ಲ.
ಓ ಹೋ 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 ಹೋ.
ಆಯ್ತು, ಅಲ್ಲಿದು ಆಯ್ತು, ಇಲ್ಲಿದು ಆಯ್ತು, ರಥೋತ್ಸವ ಇನ್ನೆಲ್ಲಿದಿಲ್ಲ, ಮುಗೀತು.
ಹ್ಮ್ ಹ್ಮ್ ಹಾಗಲ್ಲ, ರಥೋತ್ಸವದ ವಿಚಾರ ಅಲ್ಲ, ಯಾರೋ ಎನ್ನುವ ಹಾಗೆ ಗ್ರಹಿಸಿದೆ.
ಮತ್ತೆ ಹಾ
ಈಗ ಬಂದು ನೋಡಿದಾಗ ಯಾರ್ಯಾರೋ ಅಲ್ಲ, ನಮ್ಮವ.
ಹಾ ಹಾ ಅದು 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 ಹೌದು, ನಿಮ್ಮವಲ್ಲ. ಹಾ, ನಾನು ಅಲ್ಲಿಂದ ಬಂದ ಗೌರವ ಗೌರವ ಅದು.
ಅಲ್ಲ, ಹಾಗಲ್ಲ, ದಾರುಕ.
ಅದು ದಾರುಕಲ್ಲ, ದಾರುಕನವರೇ. ಏನು ಮಗನ ಇದು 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 ಕೈಯಲ್ಲಿ ಇಟ್ಕೊಂಡ ಸಮಸ್ಯೆ ಆಯ್ತಾ?
ಈ ಕರೆ ಎಲ್ಲಿಂದ ಪ್ರಾರಂಭ ಆಯಿತು?
ದಾರುಕನವರೇ
ಈ ಕವರೇ ಯಾವಾಗಿಂದ ಪ್ರಾರಂಭ ಆಯಿತು?
ಅದಲ್ಲ, ಹಾ, ದಾರುಕನವರೇ ಗೌರವ.
ಗೌರವ ಇದು ಬೇರೆಯವರು ಕೊಟ್ಟದ್ದ, ನೀವಾಗಿ ಇಟ್ಟುಕೊಂಡದ್ದ?
ಹೌದು, ನೀವು ಕೊಡ್ಬೇಕಂತ ಹೇಳಿದ್ರು.
ನಾವು ಕೊಡುವುದ ಕೊಡುವುದಾ ಬಿಡುವುದಾ ಆಮೇಲೆ ಅಲ್ಲಿ ನಿಲ್ಲುವುದಲ್ಲ, ಇಲ್ಲಿಯವರೆಗೆ ಬಂದಿಯಲ್ಲ, ಹೀಗೆ ಬಾ ಹೀಗೆ ಬಾ, ಒಳಗೆ ಬಾ,
ಹಾ ಹಾ, ಮತ್ತೆ ಹಾ ಹ್ಮ್
ಕುಳಿತುಕೋ.
ಇಲ್ಲ ಮಾರೆ, ಕಾಡಿನಲ್ಲಿ ಗೊತ್ತಿಲ್ಲ, ನೀವು ಬಂಡೆ ಕಲ್ ಮೇಲೆ ಕೂತ್ಕೊಳ್ತೀರಿ, ನಾವು ನಮ್ಮಂತವರೆಲ್ಲ ಇಲ್ಲಿ ಕೂತ್ಕೊಳ್ಳುವ.
ಒಂದ ಕೊಟ್ಟಿರುವಂತಹ ಆಸನವನ್ನು ಬಳಸಿಕೊಳ್ಬೇಕು, ಇಲ್ಲದೇ ಇದ್ರೆ ತಾವೇ ತಂದುಕೊಳ್ಬೇಕು.
ಹಾ ಹಾ ಹ್ಮ್
ಇದರಲ್ಲಿ ಯಾವುದಾದೀತು
ನಂಗೆ ಇದಿಟ್ಟೆ ಹಿಡ್ಕೊಂಡು ತಿರುಗುದೇ ರಗಳೆ ಆಗಿದೆ, ಬರೀ ನಾಶನ ಹಿಡ್ಕೊಂಡು ತಿರುಗಬೇಕಾ?
ಅಲ್ಲ, ನಿಮಗೆ ಅನುಕೂಲ ಆಗುವುದಾದ್ರೆ ಹಾಗೆ ಮಾಡಿಕೊಳ್ಳಿ.
ಅಣ್ಣ ಬೇಡ, ಅಣ್ಣ
ಬೇಡ
ಒಂದು ಹಿಡ್ಕೊಂಡು ಹೋಗು.
ಬೇಡ, ಅಣ್ಣ ಬೇಡ ಬೇಡ.
ಬೇಡವಾ?
ಏನು
ಹಾಗಿದ್ರೆ ನಾವು ಕೊಟ್ಟದ್ದನ್ನೇ ನೀವು ಇಟ್ಟುಕೊಂಡು ಬಾರಿ, ಅಗತ್ಯ ಇಲ್ವಾ?
ಅಗತ್ಯ ಇಲ್ಲ.
ಹೌದು, ದ್ವಾರಕೆಯಿಂದ ಇಲ್ಲಿಯವರೆಗೆ ಬಂದಿಯಲ್ಲ,
ಹ್ಮ್ ಹಾ,
ಬಳಲಿದೆಯೋ ಹೇಗೋ?
ನಾನು ಬಳಲೋದು, ನಾನು ಯಾಕೆ ಬಳದು?
ಹಾ ಹಾ
ನಾನು ಓಡ್ತಾ ಬಂದದ್ದು, ರಥ ರಥ ಏರಿ ಬಂದದ್ದು, ಏನು ಬಳಲಿಕೆ ಇಲ್ಲ ನಮ್ಗೆ.
ಹಾ, ಎಲ್ಲಿ ಅಲ್ಲಿಂದ ಇಲ್ಲಿಯವರೆಗೆ ಬಂದವ ನಿನಗೆ ಉಪಚಾರ ಸಿಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಬೇಸರ ಪಟ್ಟುಕೊಳ್ಬೇಡ.
ಹಾ,
ಕುಡಿತೀಯೇನೋ?
ಕುಡಿ, ನೀವು ಕುಡಿಯೋದ ಅಥವಾ ನಮ್ಮ ಬಲರಾಮ್ ದೇವರು ಕುಡಿಯೋದ?
ಯಾವುದಾದೀತು?
ನಿಮ್ಮಲ್ಲಿ ಯಾವುದು ಉಂಟ?
ಯಾವುದೋ ಇರಬಹುದು.
ಇಲ್ಲಿ ನಿಮ್ಮ ಕಾಡದಲ್ಲೆಲ್ಲ ಇದು ತಾಳೆ ಮರದ್ದೆಲ್ಲ ಸಿಗ್ತದಲ್ವಾ?
ಹಾ ಹೌದು, ಇದೆ.
ಉಂಟಾ? ಈಗ ಬೇಡ, ಮತ್ತೆ ನೋಡು.
ಬೇಡವಾ ತಿನ್ನುವುದಕ್ಕೆ?
ಹಾ, ಹೇ, ಅದೆಲ್ಲ ಅಭ್ಯಾಸ ಇಲ್ಲ.
ಹ್ಮ್
ನಾವು ಕುಡಿಯುವಾಗೆಲ್ಲ ತಿಂದ್ರೆ ಹೀಗಿರ್ತಿದ್ವಾ?
ಹಾಗಾಗಿ ಉಪಚಾರದ ವಿಚಾರ ಏನು ಬೇಡ.
ಹಾ, ಬಂದದ್ದು ಯಾಕೆ ನಾನೇ ಹೇಳ್ತೇನೆ.
ಹೇಳ ಹಾಗಿದ್ರೆ
ಎರಡು ಕೊಟ್ಟು ಹೋಗುವ ಅಂತ ಬಂದೆ, ಎರಡು ಕೊಟ್ಟು ಹೋಗುವ ಅಂತ ಬಂದದ್ದು.
ಕೊಟ್ಟು ಹೋಗುವಂತ ಹೇಳಿದ್ರೆ ಹಿಂದಿನ ಎಲ್ಲಾದರೂ ಬಾಕಿ ಇಟ್ಟುಕೊಂಡದ್ದಿತ್ತ?
ಆಗಲ್ವಾ?
ಹ್ಮ್
ನಿಮ್ಮಲ್ಲಿ ನಾಲ್ಕು ಅಕ್ಷರ ಓದ್ಲಿಕ್ಕೆ ಬರೋರು ಯಾರಿದಾರ?
ಹಾ.
ನಾಲ್ಕು ಅಕ್ಷರ ಓದ್ಲಿಕ್ಕೆ ಬರೋರು ಯಾರಾದ್ರೂ ಇದ್ದಾರಾ?
ನಾಲ್ಕಕ್ಷರ ಬರುವವರು ಯಾರೂ ಇಲ್ಲ.
ನಾಲ್ಕು ಅಕ್ಷರ ಬರೋರು ಯಾರು ಇಲ್ವಾ?
ನಾಲ್ಕಕ್ಷರ ಬರುವವರು ಯಾರೂ ಇಲ್ಲ.
ನಾನೇ ಓದಿ ಹೇಳುದಾ? ಹೇಸಿಗೆ ಅಲ್ಲ?
ಅದಲ್ಲ, ನೀವು ಹೇಳಿದ ಹಾಗೆ ಬೆರಳೆಣಿಕೆಯ ನಾಲ್ಕಕ್ಷರ ಗೊತ್ತಿದ್ದವರು ಯಾರೂ ಇಲ್ಲ.
ಹಾ,
ಅದಕ್ಕಿಂತಲೂ ಹೆಚ್ಚಿನದನ್ನು ಅಭ್ಯಾಸ ಮಾಡಿದವರೇ ಇದ್ದವರು ಅಂತೇಳಿ.
ಹಾಗೆ ಹೌದಲ್ಲ?
ಆಹಾ,
ತಗೋ, ಓದೆ ಉತ್ತರ ಕೂಡ್ಲೇಬೇಕು,
ಓದಿ ಉತ್ತರ ಇದು ಅಲ್ಲಿಂದ ಬರುವಾಗಲೇ ಹಿಡ್ಕೊಂಡು ಬಂದದ್ದ ಮಧ್ಯದಾರಿಯ ಸಂಗ್ರಹವ?
ಕೂಡ್ಲೆ. ಇಲ್ಲ, ರಥದಲ್ಲಿ ಇಟ್ಕೊಂಡಿದ್ದೆ.
ಹೌದಾ?
ಹಾ, ಅದನ್ನ ಈಗ ತೆಕ್ಕೊಂಡೆ ನಾನು.
ಹಾಗೆ ಇದು ಓದಿ ನೋಡ್ಬೇಕಾ?
ಮತ್ತೆ ಓದು.
ನೋಡುವ ನೋಡುವ.
ತಲೆ ಕೆಳಗೆ, ತಲೆ ಕೆಳಗೆ.
ಕುಂಬಿನಿಗೆ ರಾಜಾದಿ ರಾಜಶಶಿ ವಂಶರು ಸಂಭ್ರಮದಿಂದ ಮೆರವ ರವಿ ಸೂನುವಿನ ತನೆಯನೆಂಬಂಬ ಮದ್ಭಾವದ ಏಕೋಭಾವದಿಂದ ಕಮಲಾಂಬಕ ಕೈ ಮುಗಿದು ನಂಬುಗೆಯ ಕೊಟ್ಟ ಕೈನಂ ಬಿಟ್ಟು ಕೊಡುವುದಿದೆ ನಂಬು ನೀನ್ ಅಗ್ನಿಗೊಪ್ಪಿಸಿ ತರುವ ಹೇರಂಬ ಹೇಮಲಂಬಿ ಸಂವತ್ಸರದ ಚೈತ್ರ ಸೋಮಗ್ರಹಣದ ಯೋಗದೊಳ್ ಬರೆದ ಲಿಖಿತ. ಆ
ಮುಂದೇನು ಧರ್ಮರಾಯ,
ಮುಂದೇನು ಧರ್ಮರಾಯ.
ನಿನ್ನ ಹತ್ರ ಇದರಲ್ಲಿರುವ ಚಿತ್ರ ನೋಡ್ಲಿಕ್ಕೆ ಕೊಟ್ಟದಲ್ಲ, ಉತ್ತರ ಬೇಕು.
ಹ್ಮ್ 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 ಉತ್ತರ.
ಹಾ, ಸಾಮವು ಸಂಗ್ರಾಮವು ಎರಡೇ, ಒಂದೇ ಸಾಮ ಇಲ್ಲ ಸಂಗ್ರಾಮ.
ಉತ್ತರ. ಹಾ ಹಾ ಹ್ಮ್ ಹಾ ಹಾ ಅಂದ್ರೆ ಏನು?
ವಿಷಯ ಗೊತ್ತುಂಟ? ನೀವು ಕೃಷ್ಣಯ್ಯನನ್ನ ಏನಂತ ತಿಳಿದದ್ದು?
ಆ ದೇವ.
ದೇವ ಭಾವನೆಯಲ್ಲಿ ಕರೆಯುವುದು ಅವನಿಗೆ ದ್ರೋಹ ಮಾಡುವ ಒಬ್ಬರನ್ನು ಇಟ್ಕೊಂಡಿದ್ರಿಯಲ್ಲ ಅಲ್ಲಿ, ಅವ ಯಾರು ಗೊತ್ತುಂಟ?
ಹ್ಮ್ ಭಾವ ಸ್ವಾಮಿ. ಅಂದ್ರೆ
ಸ್ವಾಮಿ
ನಿಮ್ಮಲ್ಲಿ ಒಬ್ಬ ಬಂದಿದ್ದಾನಲ್ಲ, ಯಾರವ?
ಹಾ ಹ್ಮ್
ಆಗಯ ಗಯ.
ಹ ಗಯ.
ಅವನನ್ನ ಬಿಟ್ಟು ಕೊಡ್ಬೇಕು.
ಆ
ಸ್ವಾಮಿ ದ್ರೋಹಿ ಅವ.
ಹೌದಾ?
ನಮ್ಮ ಒಡೆಯ ಶ್ರೀಕೃಷ್ಣನಿಗೆ ದ್ರೋಹ ಮಾಡಿದಂತ ಅವನನ್ನ ಬಿಟ್ಟು
ಹಾ ಹ್ಮ್ ಕೊಡ್ಬೇಕಾ?
ಕಳಿಸಿದ್ರೆ ಪರದೇಶಿ ಪಾಂಡವರೇ ನೀವು ಬದುಕ್ತೀರಿ, ಇಲ್ಲ ಅಂತಾದ್ರೆ ನೀರು ಕುಡ್ಲಿಕ್ಕೂ ಆಗುದಿಲ್ಲ, ಸಾಯ್ತೀರಿ,
ಹಾ ಇಲ್ಲದೇ ಇದ್ರೆ ಹಾ ಹಾ ನೀರು ಕುಡಿಲಿಕ್ಕೂ
ಜನ ಇರುವುದಿಲ್ಲ
ಅಂತ
ಹೇಳುವಂತ ಜನ ಹೇಳಲಿಕ್ಕೆ ಬಂದ.
ನೀನು ಹೇಳುದ?
ಈ ಕೊಟ್ಟು ಬಿಟ್ಟು ಇಟ್ಟು ಇದೆಲ್ಲ ಸಂಗ್ರಹ ನಿನ್ನದ್ದ.
ಹಾ, ಹೌದು, ದೇವರು ಹೇಳಿ ಕಳಿಸಿದ್ದು.
ನೀನು ಈ ರೀತಿಯಾಗಿ ಬಂದಲ್ಲ, ಇಷ್ಟಕ್ಕೂ ನೀನು ಹೇಳುವ ಸ್ಥಾನದಲ್ಲಿದ್ದವನು,
ಹ ಎಂತಾಯ್ತಾ? ಏನಾಯ್ತಾ?
ನೀನು ಯಾರು?
ಯಾರು?
ನೀನು ಅಷ್ಟು ದೊಡ್ಡ ಮಾತಾಡಲಿಕ್ಕೆ ನೀನು ಯಾರು? ಒಂದು ಓಲೆ ತಂದ ಓಲೆಕಾರನಿಗೆಲ್ಲ
ಓಲೆಕಾರ ಅಂತ ಹೇಳ್ಬೇಡ.
ಮತ್ತೆ
ನಾನು ಮನೆ ಮನೆ ತಿರುಗಿ ಓಲೆ ಹಂಚುವವಲ್ಲ. ನಿನ್ನಲ್ಲೇ ಒಂದು ಮಾತು ಕೇಳ್ತೇನೆ.
ಏನು?
ನಿನ್ನ ಹೆಂಡತಿ ಒಮ್ಮೆ ನಿನ್ನಲ್ಲಿ ಪಾದರಕ್ಷೆ ತಂದು ಕೊಡು ಅಂತ ಹೇಳ್ತಾಳೆ.
ಹಾ ಹಾ ಹಾ
ನಿನ್ನ ಹೆಂಡತಿ ಆಗೋ ಪಾದರಕ್ಷೆ ಇಲ್ಲೆಲ್ಲಿ ಸಿಗ್ತದೆ ಕೇಳಬೇಡ, ತಂದು ಕೊಡು ಅಂತ ಹೇಳಿದ್ರು ಅಂತ ಮಾಡುವ.
ಹಾ ಹಾ
ಹಾ, ಅದು ನೀ ತಗೊಬರ್ತಿ.
ಹಾ
ನಿನ್ನನ್ನ ಅವ್ರಂತ ಹೇಳುದ ನಾನು? ಅಲ್ಲ ಅಲ್ಲ, ಹಾ, ಓಲೆಕಾರ ಅಂತ ಹೇಳ್ಬೇಡ.
ಹಾಗಲ್ಲ ಓಲೆ. ಈಗ ಗೌರವ ಅಂದ್ರೆ ನೀನು ನಿನ್ನಂಥವನಿಗೂ ಉದಾಹರಣೆ ಸಿಕ್ಕಿದ್ದು ಸಾಕು ಮಾರ.
ಗೌರವ ಗೌರವ. ಹ
ಯಾಕಂದ್ರೆ ನೀನು ಹೇಳಿದ್ ಯಾವುದನ್ನ ಅದು ನನ್ನ ಹೆಂಡತಿಗೆ ನಾನೇ ತಂದು ಕೊಟ್ಟದ್ದಲ್ವ.
ಹ ಹ ಹೌದು, ನೀನು ಆ ಜಾತಿ ಅಂತ ಹೇಳಿಕಾಗ್ತದೆ ನಿನ್ನ ಇಲ್ಲ ಅಲ್ವಾ? ಹಾಗೆ.
ಜಾತಿಯ ವಿಚಾರ ಅಲ್ಲ, ಕಾಡಿದ ಕಾರ್ಯದ ವಿಚಾರ.
ಹ ಹ ಹ್ಮ್
ಈಗ ಆ ರೀತಿಯ ಭಾವನೆ ಎನ್ನುವುದು ಮನಸ್ಸಿನಲ್ಲಿ ಇದ್ದರೆ ಆಗಲಿಕ್ಕಿಲ್ಲ.
ಹ ಹ
ಆ ಸೇವೆ ಮಾಡುವ ವಿಚಾರದಲ್ಲಿ ತನ್ನ ಅರ್ಧಾಂಗಿ ಗಂಡನಾದವನ ಅರ್ಧ ಅಂಶ ಎನ್ನುವುದು ಹೆಂಡತಿಯಲ್ಲಿರ್ತದೆ.
ಹ್ಮ್ ಹ ಹ
ಅವ ಧರಿಸಬಹುದು, ಹೆಂಡತಿಗೂ ಧರಿಸುವುದಕ್ಕೆ ತಂದು ಕೊಡಬಹುದು, ಅದರಲ್ಲಿ ವ್ಯತ್ಯಾಸ ಇರುವುದಿಲ್ಲ.
ಹ ಅದಕ್ಕೂ ಸಿದ್ಧ ಇದ್ದೀನಿ. ಹ ಹ
ಅರ್ಧಾಂಗಿ ಅಂತ ಕರೆಸಿಕೊಳ್ಳುವುದೇ ಅದಕ್ಕಾಗಿ.
ಹ್ಮ್
ಗಂಡನ ಅರ್ಧ ದೇಹದ ಭಾಜನ ಹೆಂಡತಿಯವಳಾಗಿರ್ತಾಳೆ.
ಹ್ಮ್ ಅರ್ಧ ಮಾತ್ರ ಹಾಕುದಲ್ಲ, ಇಲ್ಲ ಅಲ್ಲ, ಹಿಡಿಬೇಕಲ್ಲ.
ಹಾಗಲ್ಲ, ಆ ಸೇವೆ ಎನ್ನುವುದು ತನಗೆ ತಾನೇ ಮಾಡಿಕೊಂಡ ಹಾಗೆ, ಅಂದ್ರೆ ಬೇರೆಯವರಿಗೆ ಮಾಡಿದ ಹಾಗಲ್ಲ, ತನಗೆ ತಾನೇ ಸೇವೆ ಮಾಡಿಕೊಂಡ ಹಾಗೆ.
ಹ ಹ ಹ ಹ ಹ
ಇದು ಹಾಗಲ್ಲ, ನೀನು ಎಲ್ಲಿಂದಲೋ ತಂದು ಕೊಡುವುದಲ್ವ, ಎಲ್ಲಿಂದಲೋ ತಂದು ಕೊಟ್ಟವನಿಗೂ
ಹ ರಾಯಭಾರಿಗಳಂತ ಹೇಳಲಿಕ್ಕೆ ನಿಮ್ಮ ನಾಳೆ ನನ್ನ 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 ನಾಲ್ಗೆಗೆ ಎತ್ತಿ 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 ಬಡಿತಾನ? ಸಿಟ್ಟು ಬರ್ಸ್ಬೇಡ ನಂಗೆ.
ಹಣೆಯಲ್ಲಿ ಬರೆದಿಟ್ಟಿದ್ದೀರಲ್ಲ ನೀವು ರಾಯಭಾರ ಏನು ಸ್ಥಳ ಮಾಡಿದ್ದೇನೆ ಅಂತ ರಾಯಭಾರ ಅಂತ ಎಲ್ಲಾದ್ರೂ ಬರೆದಿದ್ದೀರ?
ಹಾ, ಗೊತ್ತಾಗೋದಿಲ್ವ ನಿಮ್ಗೆ? ನಾನು ಒಬ್ಬನೇ ಬಂದದ್ದು ನೋಡಿ ಗೊತ್ತಾಗ್ಬೇಕಾ ನಿಮ್ಗೆ?
ಹಾಗಲ್ಲ, ನೀನು ಮಾಡಿದ ಕಾರ್ಯ ಈಗ ಓಲೆಯ ತಂದು ಓಲೆಕಾರನಿಗೆ ಊರ ವಿಚಾರ ಯಾಕ?
ಹ ಹ ಹೇಳುದಾ?
ಭೀಮ
ನೀವೇ
ಹೆಟ್ಟು ಭೀಮನ
ಹುಟ್ಟು.
ಹೀಗಲ್ವಾ?
ಪುಟ್ಟ
ಭತ್ತ ಕೊಟ್ಟು ಹೀಗೆ
ಅಲ್ಲ, ಭತ್ತ ಅಲ್ಲ, ಇಲ್ಲಿ ಬಿದಿರು ಭತ್ತ ಸಿಗ್ತದೆ. ಆ ಬಿದಿರು ಭತ್ತಕ್ಕೆ ಕುಟ್ಲಿಕ್ಕೆ ತಂದು ಕೊಡ್ತೇನೆ.
ನೀವು ಸರಿ ಹೇಳಿ ಬಾಬತ್ರ. ಬೇಡ ಬೇಡ, ಗೊತ್ತಿದ್ದೇನೆ.
ಏನಾಯ್ತು?
ಮಂಡೆ ಮಂಡೆ ಏನ ಕೇಳೋದಾರ?
ಏನಾಯ್ತು? ಭೀಮ.
ಭೀಮ, ಭೀಮನನ್ನ ಹೆಟ್ಟ, ಮತ್ತೊಬ್ಬ ಯಾರ ಪಾರ್ಥ, ಅವನನ್ನ ಕುಟ್ಟ.
ಹೌದಾ? ಹೌದು. ಮತ್ತೆ
ಅಷ್ಟು ಮಾಡಿ ಅವನ ರಟ್ಟೆ ಹಿಡಿದು, ಯಾರ ಗಯನ ರಟ್ಟೆ ಹಿಡಿದು ಕರ್ಕೊಂಡು ಹೋಗ್ತಾನೆ. ನೀವು ಬರೀ ಬಾಯಲ್ಲೆಲ್ಲ ಕೇಳುದಿಲ್ವಾ? ನಿಮ್ಗೆ ಏನಾದ್ರು ಅದು
ಏನಾಯ್ತು?
ನಾನು ಇವನನ್ನು ಪರೀಕ್ಷೆ ಮಾಡ್ಲಿಕ್ಕೆ ಹೊರಟದ್ದು.
ಹೌದಾ?
ನೀನು ಸಣ್ಣದಿರುವಾಗ ನಿನ್ನ ಅಮ್ಮ ಎತ್ಕೊಂಡಾಗ ನೀನು ಬಿದ್ದೆ ಬಂಡೆನೇ ಪುಡಿ ಆಯ್ತು.
ಜನ್ಮ ಆದಾಗ, ಜನ್ಮ ಆದ ಆ ಸಂದರ್ಭ. ಹೌದು. ಹಾ, ಕೇಳಿದೆ.
ಹೌದು, ಹೌದಾ ಅಲ್ವಾ?
ಹಾ,
ಬಂಡೆ ಪುಡಿ ಆಯ್ತು, ಹೌದಾ ಅಲ್ವಾ?
ಬಂಡೆ ಪುಡಿಯಾದದ್ದು.
ಬಂಡೆನೇ ಪುಡಿ ಆಯ್ತಾ ಅಥವಾ ಪುಡಿ ಆದ ಬಂಡೆ ಮೇಲೆ ನೀನ್ ಬಿದ್ಯಾ
ಹಾ, ಏ, ಪುಡಿಯಾದ ಬಂಡೆ ಮೇಲೆ ಬಿದ್ದದ್ದಲ್ಲ, ಬಿದ್ದಿದ್ದರಿಂದ ಪುಡಿಯಾದದ್ದು ಎನ್ನುವ ಹಾಗೆ ನಮ್ಮ ತಾಯಿಯವರು ಹೇಳಿದ್ದು, ಅಲ್ಲ ಉಳಿದವರೆಲ್ಲ ಹೇಳಿದ್ದು. ಈಗ
ಅಂತ ಪರೀಕ್ಷೆ ಮಾಡ್ಲಿಕ್ಕೆ ಹೊರಟದ್ದು ನಾನು.
ಹೌದಾ?
ಗಟ್ಟಿ ಗಟ್ಟಿಯೇ ಮರ ನೀನು.
ಹೌದಾ?
ಹೌದು, ನೋಡ್ಲಿಕ್ಕೆ ಹೀಗಿದ್ದೆ.
ಈಗ ಹೌದಾ?
ಹೌದು.
ಈಗ ಗಟ್ಟಿ ಇರಬಹುದು, ಆದರೆ ಇನ್ನೂ ಹೆಚ್ಚು ಸಮಯ ನಿನ್ನನ್ನು ಇಲ್ಲಿ ನಿಲ್ಲಿಸಲಿಕ್ಕೆ ಆಗೋದಿಲ್ಲ. ಇದೇ ಇವರಿಗೆಲ್ಲ ತಾವು ಸಾರಥಿ ಮಾಡುವುದನ್ನು ಬಿಟ್ಟು ಈ ರೀತಿಯಾಗಿ ಓಲೆ ಕಾರ್ಯಕ್ಕೆ ಮಾಡಲಿಕ್ಕೆ ಪ್ರಾರಂಭ ಆದರೆ ಅದೆಲ್ಲ ಅಭ್ಯಾಸ ಇದ್ದದ್ದ. ಇಲ್ಲಪ್ಪ, ಅಭ್ಯಾಸ ಇಲ್ಲದೆ ಇರುವ ಕಾರ್ಯದಲ್ಲಿ ತೊಡಗಿದ್ರೆ ಹೀಗೆ ಆಗುವುದು.
ಎಷ್ಟು ಬೇಗ ಬಂದೆ.
ಹೌದಾ? ಏ, ಈಗ ನೀನು ಪರೀಕ್ಷೆ ಮಾಡಿದ್ದ, ಪರೀಕ್ಷೆಯಲ್ಲಿ ಕಲ್ಲಿನ ಮೇಲೆ ಬಿದ್ದಾಗಲೇ ಪುಡಿಯಾದದ್ದು ಅಂತ ಗೊತ್ತಾಯ್ತಾ?
ಹೌದು. ಹಾ, ಮಾತೆಲ್ಲ ಬರ್ತೇನೆ.
ಎಲ್ಲಿ ಹೋಗ್ತೀಯ? ಈಗ ನೀನು ಕೊಟ್ಟು ಹೋಗುವುದಕ್ಕೆ ಅಂತ ಬಂದದ್ದಲ್ವ, ನಾನು ಕೊಟ್ಟು ಕಳಿಸ್ಲಿಕ್ಕೆ ಅಂತ ನಾನು ಇತ್ತವ.
ಹೌದು,
ಹೌದಾ? ಯಾಕೆಂದ್ರೆ ನೀನು ಅಷ್ಟು ದೂರದಿಂದ ಬಂದಿಯಲ್ಲ, ಸುಮ್ಮನೆ ನಿನ್ನನ್ನು ಕಳಿಸಿದ್ರೆ ವ್ಯರ್ಥ ಆಗ್ತದೆ. ನಿನಗೆ ಕೊಟ್ಟೇ ಕಳಿಸಬೇಕು.
ಹೌದಾ?
ಹೌದಾ?
ಭಾರಿ ಮನ್ಸು ಉಂಟಾ?
ಬಹಳ ಮನಸ್ಸಿದೆ. ಈಗ ಈ ಕಡೆ ಈಗ ಕೊಟ್ಟು ಕಳಿಸುವುದು ಇದು. ಈಗ ಆಗ ನೀನು ಇದನ್ನೇ ಹಿಡ್ಕೊಂಡು ಬಂದೆ.
ನಾನೇನಾದ್ರೂ ಕೊಡ್ತೇನೆ ಅಂತ ಮಾಡಿದ್ರೆ ಇದೆ ನಿಮ್ಮ ಹತ್ರ ಬೇರೆ ಅಂತ ಇಲ್ಲ.
ಅಲ್ಲಲ್ಲ, ಅದು ಅದು ಹಾಗೆ ಇದೆ, ಅದು ಹಾಗೆ ಇದೆ. ಮೊದಲು ಇದನ್ನು ಕೊಡುವುದು. ಆಗ ಇದನ್ನು ನೀನು ಹಿಡ್ಕೊಂಡು ಬಂದೆ ಅಲ್ವಾ?
ಹೌದು, ರಥದಲ್ಲಿ ಇಟ್ಕೊಂಡು ಬಂದಿದ್ದೇನೆ.
ಇನ್ನು ಮುಂದೆ ಹಾಗಲ್ಲ, ಇದೇ ನಿನ್ನನ್ನು ಹಿಡ್ಕೊಂಡು ಹೋಗ್ಬೇಕು. ಹಾಗಾಗಿ
ಕಿಚ್ಚುಮಯ್ಯ
ಇದು ಒಂದು ಇಲ್ಲಿ ಇಲ್ಲಿ ಇನ್ನು ಕೈ ಕೊಡು.
ಒಳ್ಳೇದುಂಟಲ್ಲ ಕೈ. ಕಡೆ ಬೇಕಾ, ಕಡೆ ಬೇಕಾ, ಕೈ ಬೇಕಾ, ಕಡೆ ಬೇಕಾ, ಕಡೆ ಬೇಕಾ?
ಹೀಗೆ ಇರಲಿ.
ಕಾಣಿಕೆ ಕಾಣಿಕೆ.
ಹೋಗಿ ಹೇಳು, ಉತ್ತರ ಸಿಕ್ತಲ್ಲ, ಸಾಕಲ್ಲ ಕೊಟ್ಟದ್ದು, ಇನ್ನು ಬೇಕ ಮತ್ತೆ.
ಅಣ್ಣ ನಮಸ್ಕಾರ. ಓ
ಹೆಣ್ಣು ಭೀಮನ ಕುಟ್ಟು
ಭಾಗವತ್ರೆ,
ಕಟ್ಟೋ ಗದೆಯನ್ನು.
ನಿಮ್ಮ ಕೈ ಮುಗೀತೆ ಭಾಗವತ್ರೆ. ನೀವು ಬೇಕಾದಾಗ ಒಂದು ಹೇಳುದಿಲ್ಲ. ಯಾರ್ಯಾರೋ ಬಂದ್ರೆ ಎಷ್ಟೆಷ್ಟೊತ್ತಿಗೋ ನೀವು ಅಲ್ಲಿ ಇಲ್ದಿದ್ರು ಒಂದು ಸುಳ್ಳು ಹೇಳ್ತೀರಿ.
ಹ್ಮ್ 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 ಎಂತ
ನಮಗೊಂದು ಸುಳ್ಳು ಹೇಳಲಿಕ್ಕೆ ಆಗೋದಿಲ್ವಾ? ನಾನು ನಿಮ್ಮ ಹತ್ರ ಹೇಳಿದೆ ನೆನಪು ಮಾಡ್ಲಿಕ್ಕೆ, ಹೌದಾ?
ಒಂದು ಸುಳ್ಳು.
ಎಂದ ನುಡಿಯನು ಕೇಳಿದಾರುಕ ಚಂದದಿಂದಲೇ ರಥವ ಏರುತ್ತ ಬಂದ ದಾರಿಯ ಹಿಡಿದು ಹೊರಟನು ಮೆಲ್ಲ ಹಿಂತಿರುಗಿ
ಹಾಂ, ಬೇಡ ಬೇಡ, ಅದು ಬೇಡ, ಏ ಅದು ಬೇಡ.
ಹೇಳಿಕಾಗುದಿಲ್ಲ ನಿಮಗೆ. ಅದು ಬಿಟ್ಟು ಹೆತ್ತ ಭೀಮನ ಕುಟ್ಟುಪ ಎಂತದು? ಅದು ಬೇಡ, ಇದನ್ನೇ ಹೆತ್ತೋ ಭೀಮನ ಕೊಟ್ಟಪ. ನಾನ್ ಜೋರಾಗ್ತಿದ್ನ ಹೀಗೆ ಹೇಳಿದ್ರೆ ಈ ಪರಿಸ್ಥಿತಿ ನಾನೆಲ್ಲ ಈಗ ಹೋಗ್ತಿದ್ದೆ.
ಅವಾಗ ಏನು ಮಾಡ್ತಿದ್ದೆ? ಈಗ ಯಾವ ಪದ ಹೇಳುದು ಮಾರ?
ನಮಗೆ ಈಗ ಎಂತ ಬೇಡ ಅಣ್ಣ, ನಮಗೊಂದು ಸ್ವಲ್ಪ ಅಹಂಕಾರ ಇದ್ದಿತ್ತು.
ಹಾಂ
ಎಲ್ಲ ಹೋಯ್ತು, ತಲೆಗಿದ್ದದ್ದೆಲ್ಲ ಕೆಳಗೆ ಹೋಗಿ ಆಯ್ತು.
ಹಾಂ ಹ್ಞೂ ಖಾಲಿ ಬಂತು.
ಅವ ಕೃಷ್ಣ ದೇವರೇ ಅಲ್ಲ ಅಂತ ನಾನು ಯೋಚನೆ ಮಾಡಿದ್ದೆ.
ಹಾಂ
ಒಬ್ಬನಿಗೆ ಸಮಸ್ಯೆ ಆಗಿತ್ತಂತೆ, ದೇವ್ರು ಏನೂ ಅಲ್ಲ, ಅವು ಎಂಥದ್ದು ಅಲ್ಲ ಅಂತ ಯೋಚನೆ ಮಾಡಿದಂತೆ.
ಹ್ಞೂ
ಹೀಗೆ ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ಒಂದು ಆಲದ ಮರ ಸಿಗ್ತಾನೆ.
ಹ್ಞೂ
ಬಹಳ ಆಯಾಸ ಆಯ್ತು, ಅಲ್ಲೇ ಕುತ್ಕೊಂಡ.
ಹ್ಞೂ
ಕುತ್ಕೊಂಡು ಮೇಲೆ ನೋಡ್ತಾನೆ, ಆಲದ ಹಣ್ಣು ಸಣ್ಣ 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 ಉಂಟು.
ಹ್ಞೂ ಹೌದಪ್ಪ.
ಮತ್ತೆ ಕೆಳ ಆಚೆ ನೋಡ್ತಾನೆ, ಬೈಲಲ್ಲಿ ಕುಂಬಳಕಾಯಿ ಬಳ್ಳಿಯಲ್ಲಿ ಇಂತಿಂತ ದೊಡ್ಡ ಕುಂಬಳಕಾಯಿ.
ಹಾಂ ಹಾಂ ಹಾಂ
ಈ ದೇವ್ರಿಗೆ ತಲೆ ಸರಿ ಉಂಟ, ಇಟ್ಟು ಸಣ್ಣ ಹಣ್ಣನ್ನ ಇಷ್ಟು ದೊಡ್ಡ ಮರದ ಮೇಲೆ ಅಷ್ಟು ದೊಡ್ಡ ಇದನ್ನು ಬಳ್ಳಿಯಲ್ಲಿ ಇಟ್ಟ ಅಂತ ಯೋಚನೆ ಮಾಡಿದಂತೆ.
ಹ್ಞೂ ಹ್ಞೂ ಹ್ಞೂ
ಹೇಳಿ ಬಾಯಿ ಮುಚ್ಚುದ್ರೊಳಗೆ ಆ ಹಣ್ಣು ಇವನ್ ತಲೆ ಮೇಲೆ ಬಿತ್ತು.
ಹಾಂ ಅಯ್ಯಯ್ಯ.
ಆಗ ಯಪ್ಪ, ದೇವ್ರಂತ ಬುದ್ಧಿವಂತರು ಯಾರೂ ಇಲ್ಲಪ್ಪ, ಒಂದ್ ವೇಳೆ ಆ ಕುಂಬಳಕಾಯೇ ಮೇಲೆ ಇದ್ದಿದ್ರೆ, ಅದೇ ನನ್ನ ತಲೆ ಮೇಲೆ ಬಿದ್ದಿದ್ರೆ ಅಂತ ಎಣ್ಸ್ಕೊಂಡಂತೆ ಸುಮ್ಮನೆ ಹೋದ್ನಂತೆ.
ಹಾಂ ಓ ಹಾಗೆ. ಹಾಂ ಹ್ಞೂ
ಪರಿಸ್ಥಿತಿ ಎಲ್ಲ ಆಯ್ತು ಈಗ.
ಹಾಂ ಈಗ ಅದೇ.
ನಾವೇ ದೊಡ್ಡ ಜನ ಅಂತ ಎಣ್ಸ್ಕೊಂಡಿದ್ದು. ಈಗ ನಿಮ್ ಪದ ಬೇಡಕ್ಕ, ನಾನು ಹೋಗ್ತೇನೆ.
ಹ್ಞೂ ಮತ್ತೆ ಈಗ ಅಲ್ಲ, ಇಷ್ಟೆಲ್ಲ ಮಾಡಿಕೊಂಡು ಪದ ಹಾಕುವ.
ಕಡೆ ಮತ್ತೆ ಸ್ವಾಮಿ ನಮ್ಗೆ
ಒಳಸರಿದನು ಒಳಸರಿದನು ಒಳ ಸರಿದನು,
ಕೆಂಪ ಕೆಂಪ ಕೆಂಪ, ಬಣ್ಣ ಬಣ್ಣ.
ಒಳ ಸರಿದನು, ಸರಿದನು.